ವಿಶ್ವದ ಅತಿ ಎತ್ತರದ ಬುದ್ಧನ ಪ್ರತಿಮೆ the spring ಟೆಂಪಲ್ನಲ್ಲಿದೆ. ಇದು ಒಟ್ಟು 128 ಮೀಟರ್ ಎತ್ತರ ಇದೆ. ಈ ಪ್ರತಿಮೆ 20 ಮೀಟರ್ ಎತ್ತರದ ಕಮಲದ ಮೇಲೆ ನಿಂತಿದೆ. ಈ ಪ್ರತಿಮೆಯನ್ನ 2002ನೇ ಇಸ್ವಿಯಲ್ಲಿ 5.5 ಕೋಟಿ ಡಾಲರ್, ಅಂದರೆ ಅಂದಾಜು 380 ಕೋಟಿ ವೆಚ್ಚದಲ್ಲಿ ಈ ಪ್ರತಿಮೆಯನ್ನ ನಿರ್ಮಾಣ ಮಾಡಲಾಯಿತು. ಇದು ಚೀನಾದ ಚಾವೋಕನ್ ಪಟ್ಟಣದಲ್ಲಿದೆ. ಇದು ಬುದ್ಧನ ವೈರೋಚಕ ರೂಪವನ್ನು ತೋರಿಸುತ್ತೆ. ಈ ಪ್ರತಿಮೆಯನ್ನ ತಾಮ್ರದ 1100 ತುಂಡುಗಳಿಂದ ಮಾಡಲಾಗಿದೆ. ಇದರ ತೂಕ 1000 ಟನ್ ಅಂತ ಹೇಳಲಾಗುತ್ತೆ. ಈ ಪ್ರತಿಮೆ ನಿರ್ಮಾಣ ಮಾಡೋದಕ್ಕೆ ಸರಿಸುಮಾರು ಒಂದು ದಶಕ ಬೇಕಾಯಿತು. ಈ ಪ್ರತಿಮೆಯ ಸಮೀಪದಲ್ಲಿ ಒಂದು ಬಿಸಿ ನೀರಿನ ಬುಗ್ಗೆ ಇದೆ. ಈ ಬುಗ್ಗೆಯಿಂದ ಚಿಮ್ಮೋ ನೀರಿಗೆ ರೋಗ ನಿವಾರಕ ಶಕ್ತಿ ಇದೆ ಅನ್ನೋ ನಂಬಿಕೆ ಅಲ್ಲಿದೆ. ಇಲ್ಲಿರೋ ಫೋಕಾನ್ ದೇವಾಲಯದಲ್ಲಿ ಇರೋ ಕಂಚಿನ ಬೆಲ್ ಆಫ್ ಗುಡ್ ಲಕ್ ಗಂಟೆ 116 ಟನ್ ತೂಗುತ್ತೆ. ಫೋಕಾನ್ ದೇವಾಲಯವನ್ನ ತಾಂಗ್ ವಂಶದ ಆಡಳಿತದ ಸಮಯದಲ್ಲಿ ನಿರ್ಮಿಸಲಾಯಿತು. ಇನ್ನೊಂದು ವಿಚಾರ ಏನಂದ್ರೆ, ವಿಶ್ವದ ಅತಿ ದೊಡ್ಡ ಕಲ್ಲಿನ ಬುದ್ಧ ಪ್ರತಿಮೆಯ ಕೆತ್ತನೆ ಆಗಿದ್ದು ಕೂಡ ತಾಂಗ್ ವಂಶದ ಆಡಳಿತದ ಕಾಲದಲ್ಲಿನೇ. ಇದು ಸರಿಸುಮಾರು 70 ಮೀಟರ್ಗಳಷ್ಟು ಎತ್ತರ ಆಗಿದ್ದು ಕುಳಿತ ಭಂಗಿಯಲ್ಲಿದೆ. ಈ ಪ್ರತಿಮೆ ಮಿಂಜಿಯಾಂಗ್, ದಾದು ಮತ್ತು ಕ್ವಿಂಗಿ ನದಿಗಳ ಸಂಗಮ ಸ್ಥಾನದಲ್ಲಿ ಇದೆ. ಈ ಸಂಗಮ ಸ್ಥಾನ ಇರೋದು ಚೀನಾದ ಸಿಚುವಾನ್ ಪ್ರಾಂತ್ಯದಲ್ಲಿ. ಈ ಪ್ರತಿಮೆ ನಿರ್ಮಾಣ ಕಾರ್ಯವನ್ನ ಹೈತಾಂಗ್ ಅನ್ನೋ ಬಿಕ್ಕು ಕ್ರಿಸ್ತಶಕ 713ರಲ್ಲಿ ಆರಂಭ ಮಾಡಿದ್ದ. ಆದರೆ ಹಣದ ಕೊರತೆಯ ಕಾರಣ ಕ್ರಿಸ್ತಶಕ 803ರವರೆಗೆ ಈ ಪ್ರತಿಮೆ ನಿರ್ಮಾಣ ಕೆಲಸ ಪೂರ್ಣಗೊಳ್ಳಲಿಲ್ಲ.